ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ದೇಶದ ಮೂರನೇ ಶ್ರೀಮಂತ ನಗರ ನಮ್ಮ ಬೆಂಗಳೂರು. 27 ಕುಬೇರರ ಬಳಿ 100 ಕೋಟಿಗೂ ಅಧಿಕ ಸಂಪತ್ತು. ಬೀಜಿಂಗ್ ಮೀರಿಸಿ ಆರ್ಥಿಕ ಹಬ್ ಆಗಿ ಬೆಳೆದ ಮುಂಬೈ. ಲೋಕಸಮರಕ್ಕೆ ಜೆಡಿಎಸ್ ಸಜ್ಜು. ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಖಚಿತ. ಹಾಸನಕ್ಕೆ ಪ್ರಜ್ವಲ್ ರೇವಣ್ಣ ಫಿಕ್ಸ್. ಕೋಲಾರ ಅಭ್ಯರ್ಥಿ ಬಗ್ಗೆ ಸಸ್ಪೆನ್ಸ್. ಬಿಜೆಪಿಯಲ್ಲಿ ಮುಗಿಯದ ಬೇಗುದಿ. ದಾವಣಗೆರೆ ಅತೃಪ್ತರೊಂದಿಗೆ ಬಿಎಸ್ವೈ ಸಭೆ. ನಾಮಪತ್ರ ಸಲ್ಲಿಕೆ ದಿನ ಘೋಷಿಸಿದ ಈಶ್ವರಪ್ಪ. ಮೋದಿ ಎಂದು ಕೂಗುವವರ ಕಪಾಳಕ್ಕೆ ಹೊಡೀರಿ ಹೇಳಿಕೆ. ಸಚಿವ ತಂಗಡಿ ವಿರುದ್ಧ ಕೇಸರಿ ಪಡೆ ಕಿಡಿ. ಕೊಪ್ಪಳದಲ್ಲಿ ಚುನಾವಣಾಧಿಕಾರಿಯಿಂದ ದೂರು ದಾಖಲು. ಚುನಾವಣಾ ಅಖಾಡಕ್ಕೆ ಇಳಿತಾರಾ ಸ್ವಾಮೀಜಿ? ಹುಬ್ಬಳ್ಳಿಯಲ್ಲಿ ಮಠಾಧೀಶರ ಸಭೆ. ಚರ್ಚಿಸಿ ನಿರ್ಧಾರ ಎಂದ ದಿಂಗಾಲೇಶ್ವರ ಶ್ರೀ. CONGRESSನಲ್ಲಿ ಬಿರುಸಿನ ಚಟುವಟಿಕೆ. ಕಬಿನಿ ಹಿನ್ನೀರಿನ ರೆಸಾರ್ಟ್ನಲ್ಲಿ ಸಿಎಂ ಸಭೆ. ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಡಿಸಿಎಂ ಡಿಕೆಶಿ ಭೇಟಿ. ಕ್ರಿಕೆಟ್ ಬೆಟ್ಟಿಂಗ್ನಿಂದ ಪತಿಗೆ 84 ಲಕ್ಷ ಸಾಲ. ಮನೆಗೆ ಬಂದು ಸಾಲಗಾರರ ಕಾಟ. ಚಿತ್ರದುರ್ಗದಲ್ಲಿ ಗೃಹಿಣಿ ಆತ್ಮಹತ್ಯೆ. ವರುಣ್ ಗಾಂಧಿಗೆ ಬಿಜೆಪಿ ಟಿಕೆಟ್ ನಿರಾಕರಣೆ. CONGRESSಗೆ ಬಂದರೆ ಸ್ವಾಗತ ಎಂದ ADHIR RANJAN. ಚುನಾವಣೆಯಲ್ಲಿ ಬೆಂಬಲಕ್ಕೆ ನಿಲ್ಲುತ್ತಾ ಎಸ್ಪಿ. ನಟಿ ಕಂಗನಾ ವಿರುದ್ಧ CONGRESS ನಾಯಕಿ ಆಕ್ಷೇಪಾರ್ಹ ಪೋಸ್ಟ್. ಸ್ಪಷ್ಟನೆ ನೀಡಿದ ಸುಪ್ರಿಯಾ ಶ್ರೀನೇಟ್. ಚುನಾವಣಾ ಆಯೋಗಕ್ಕೆ ಮಹಿಳಾ ಆಯೋಗ ದೂರು. IPL ಟೂರ್ನಿಯ 7ನೇ ಪಂದ್ಯ. ಚೆನ್ನೈ ಗುಜರಾತ್ ನಡುವೆ ಫೈಟ್. ಎರಡನೇ ಗೆಲುವಿನ ಮೇಲೆ ಉಭಯ ತಂಡಗಳ ಕಣ್ಣು. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.